ಎಲ್ರಿಗೂ ನಮಸ್ಕಾರ. ಇವತ್ತಿನ ಮೂವಿ ಯಾವ್ದಪ್ಪ ಅಂದ್ರೆ, ಆಲ್ರೆಡಿ ನೀವು ಎಲ್ಲರೂ ನೋಡಿರ್ತೀರಿ, ಅಂದ್ರೆ ಬ್ಲಾಕ್ ಬಸ್ಟರ್ ಆಗಿ ಹಿಟ್ ಆಗಿರುವಂತ ಮೂವಿ ಇದೈತ್ರಿ. ಬರ್ರಿ, ಈ ಮೂವಿ ಯಾವ ರೀತಿಯಾಗಿ ಹೋಕತಿ ಏನಿಲ್ಲ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಹಂಗ ಯೂಟ್ಯೂಬ್ದಾಗ ನೋಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಫೇಸ್ಬುಕ್ದಾಗು ಫಾಲೋ ಮಾಡ್ಕೊರಿ, ಹಂಗ ಎರಡು ಕಡೆ ಲೈಕ್ನೂ ಮಾಡ್ರಿ. ತಡ ಮಾಡಲ್ದ ಈ ಮೂವಿ ಸ್ಟೋರಿ ಏನೈತಿ ನೋಡ್ಕೊಂಡ್ ಬರೋನು ಬರ್ರಿ. ಒಬ್ಬಾಕಿ ಹೆಣ್ಮಗಳು ಒಂದು ಸಣ್ಣ ಮಗುವನ್ನ ತಗೊಂಡ ಬರ್ತಿರ್ತಾಳು. ಬರುವಾಗ ಆಕಿಗೆ ಸ್ವಲ್ಪ ಬಾಣ ಕೂತಿರ್ತೈತ್ರಿ ಬೆನ್ನಾಗ. ಆಕಿ ಬೆನ್ನತ್ತಿ ಇಬ್ರು ಸೈನಿಕರು ಬಂದಿರ್ತಾರು. ಆ ಸೈನಿಕರನ್ನ ಅಲ್ಲೇ ಆ ಹೆಣ್ಮಗಳು ಕೊಲ್ತಾಳು. ಅಲ್ಲಿಂದ ಕೊಂದ ಬಳಕ ಹಂಗ ಮುಂದ್ ನಡ್ಕೋತ ನೀರಾಗ ಹೋಗಿ ಅಲ್ಲೇ ನೀರಾಗ ಕಾಲ್ ಜಾರಿ ಅಥವಾ ನೀರಿನ ರಭಸಕ್ಕ ಅಲ್ಲೇ ನಿಂದಿರ್ತಾಳು. ಅವಾಗ ಆಕಿಗೆ ಏನ್ ಅರಿವು ಆಕೈತಿಪ್ಪ ಅಂದ್ರ, ಇನ್ ಮ್ಯಾಗ ನಾನು ಉಳ್ಯಂಗಿಲ್ಲ ಅಂತವ್ರು ಅದ್ ಬಳಕ ಕಡಿಕ ಈ ಹುಡುಗನ್ರಿ ಕಾಪಾಡ್ಬೇಕಂತ ಅಂದ ಬಳಕ ಆ ಹುಡುಗನ್ ಕಾಪಾಡೋ ಸಲುವಾಗಿ ಆ ಹುಡುಗನ ಅಷ್ಟ ಮ್ಯಾಗಿಟ್ಟ ತಾ ನೀರಾಗಿದ್ದ ತನ್ನ ಪ್ರಾಣ ಬಿಡ್ತಾಳೆ. ಇದೆಲ್ಲ ಆಗಿದ್ದು ರಾತ್ರಿ ರೀ. ಇನ್ನ ಮುಂಜಾನೆ ಆಕತಿ. ಮುಂಜಾನೆ ಆದ ಬಳಿಕ ಆ ಒಂದು ನೀರ ತೆಕ್ಕ ಕೆಲವು ಜನರು ಬರ್ತಾರು. ಅಂದ್ರ ಅಲ್ಲೇ ಆಜು ಬಾಜು ಒಂದು ಊರು ಇರ್ತೈತ್ರಿ, ಊರಿನ ಜನರು ಅಲ್ಲಿ ಬರ್ತಾರು. ಬಂದ್ ಬಳಕ ಆ ಒಂದ್ ಮಗುವನ್ನ ನೋಡ್ತಾರು. ಹೋಗಿ ಆ ಮಗುವನ್ನ ರಕ್ಷಣೆ ಮಾಡಕ್ ಹೊಕ್ಕಾರು ಅನ್ನೋದ್ರೊಳಗಾಗಿ ರಕ್ಷಣೆ ಆ ಮಗುವನ್ನ ತಗೊಂಡ ಬಳಕ ಆ ಹೆಣ್ಮಗಳು ಮೇಲೆ ಅಂದ್ರೆ ಅಲ್ಲಿ ಒಂದ ನೀರಿನ ಜಲಪಾತ ಇರ್ತೈತ್ರಿ, ಪರ್ವತ ಇರ್ತೈತಿ, ಮ್ಯಾಗಿನ ನೀರ್ ಬೀಳ್ತಿರ್ತೈತಿ. ಆ ಜಲಪಾತ ಕೈ ಮಾಡಿ ಅವಳು ತನ್ನ ಪ್ರಾಣ ಬಿಡ್ತಾಳ್ರಿ. ಬಿಟ್ಟು ಪ್ರಾಣ ಮೊದ್ಲ ರಾತ್ರಿ ಬಿಟ್ಟಿರ್ತಾಳ, ಆದ್ರೂ ಸ್ವಲ್ಪ ಜೀವ ಹಿಡ್ದ ಕೂತಿರ್ತಾಳು. ಆ ಮಗುವನ್ನ ತಂದ ಅಲ್ಲಿ ಮ್ಯಾಗ ಹಿಂಗ್ ಕೈ ಮಾಡಿ ತೋರ್ಸ್ಯಾರ ಅಂದ ಬಳಕ ಆ ಒಬ್ಬ ವ್ಯಕ್ತಿ ಅಲ್ಲಿರುವಂತ ಹಿರಿಯರೆಲ್ಲ ಏನ್ ಮಾಡ್ತಾರೋ, ಈ ಮಗು ನನ್ನ ತಕ್ಕ ಇರ್ಲಿ, ಆ ಮ್ಯಾಗ ಹೋಗು ಹಾದಿ ಅಂದ್ರೆ ಆಕೇನ್ ಹೆಣ್ಮಗಳು ಬಂದಿರ್ತಾರಲ್ಲ, ಆ ಹಾದಿಯನ್ನ ಸಂಪೂರ್ಣವಾಗಿ ಕಲ್ಲು ಹಚ್ಚಿ ಬಂದ್ ಮಾಡ್ತಾರೆ ಆ ಊರಿನ ಜನರು. ಆ ಹುಡುಗ ಈಗ ಬೆಳೆದ ದೊಡ್ಡವಾಗಿರ್ತಾನ. ದೊಡ್ಡವಾದ್ರೂ ಅವ್ನಿಗೆ ಚಿಂತಿರೋದು ಏನಪ್ಪಾ ಅಂದ್ರೆ ಆ ಪರ್ವತವನ್ನ ಯಾವ ರೀತಿ ಹತ್ತಬೇಕು ಅನ್ನೋದು ಒಂದು ಚಿಂತೆ ಇರ್ತೈತಿ. ಎಷ್ಟೋ ಸಲ ಹತ್ತಾಕ ಪ್ರಯತ್ನ ಮಾಡಿರ್ತಾನೋ, ಆದ್ರೆ ಹತ್ತಾಕ ಆಕ್ಕಿರಂಗಿಲ್ಲ. ಇದ್ರ ಸಲುವಾಗಿ ಆ ಹುಡುಗನ ತಾಯಿ ಎಷ್ಟೋ ಸಲ ಹೇಳಿದ್ರು ಕೇಳ್ತಿರಂಗಿಲ್ಲ. ಪರ್ವತವನ್ನ ಹತ್ತದ್ ಬಿಡ್ಬೇಕಪ್ಪ ಅಂತ ಹೇಳಿ 101 ಕಳಸಿ ನೀರನ್ನ ತಗೊಂಡ ಒಂದು ಲಿಂಗ ಇರ್ತೈತ್ರಿ. ಆ ಲಿಂಗದ ಮ್ಯಾಗ ಹಾಕಿರಂದ್ರ ಅಭಿಷೇಕ ಆಕತಿ. ಅದಕ್ಕ ಶಿವ ಧನ್ಯ ಹಾಕನು. ಧನ್ಯ ಆದ ಬಳಕ ಆ ಒಬ್ಬ ಹೀರೋಗ ಆ ಪರ್ವತ ಮ್ಯಾಗ ಹೋಗಾಕ ಮನಸ್ಸು ಬರಲ್ದಂಗ ನೋಡ್ಕೋತಾನ ಶಿವ ಅಂತ ಹೇಳ್ತಾನ್ರಿ ಒಬ್ಬ ಸ್ವಾಮಿ. ಇದು ಇದ್ದಿದ್ದ ಹೀರೋ ಗೊತ್ತಾಕತಿ. ಅಂದ ಬಳಕ ಅವಾಗ ಏನ್ ಮಾಡ್ತಾನೋ ಹೀರೋ, ನೀ ಹಾಕ್ಬೇಡ ನಾನ ಹಾಕ್ತೀನೋ ಅಂತ ಹೇಳಿ ಕೇಳ್ತಾನೋ. ಆದ್ರೂ ಆ ಸ್ವಾಮಿ ಒಪ್ಪಂಗಿಲ್ಲ. ಅವಾಗ ಆ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರ ಅಲ್ಲಿ ಲಿಂಗವನ್ನ ಕಿತ್ಕೊಂಡ ತನ್ನ ಹೆಗಲ್ ಮ್ಯಾಗ ಇಟ್ಕೊಂಡ ಅದೇನ್ ನೀರ್ ಹರಿತಿರ್ತದಲ್ಲ ಜಲಪಾತ, ಅದ್ರ ಬುಡಕ್ಕೆ ಇಡ್ತಾನ್ರಿ. ಇದನ್ನ ನೋಡಿ ಎಲ್ಲರೂ ಸ್ವಲ್ಪ ಆಶ್ಚರ್ಯಚಕಿತ ಆಕಾರು. ನೀರಾಗ ಲಿಂಗವನ್ನ ಇಟ್ಟ ನಮ್ಮ ಹೀರೋ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ ಸ್ವಲ್ಪ ಡ್ಯಾನ್ಸ್ ಮಾಡ್ತಿರ್ತಾನ್ರಿ. ಡ್ಯಾನ್ಸ್ ಮಾಡುವಾಗ ಪರ್ವತ ಮ್ಯಾಗಿಂದ ಒಂದು ಮುಖವಾಡ ಬೀಳ್ತತಿ. ಆ ಮುಖವಾಡ ಯಾರ್ದಾಗಿರ್ಬೇಕು ಅಂತ ಹೇಳಿ ಆ ಒಂದು ಮುಖವಾಡನ ತನ್ನ ತಕ್ಕ ಇಟ್ಕೋತಾನ್ರಿ ಹೀರೋ. ಆ ಮುಖವಾಡವನ್ನ ತನ್ನ ತಕ್ಕ ಇಟ್ಕೊಂಡ ಬಳಕ ಕಾಡ್ನ್ಯಾಗ ಕೂತಿರ್ತಾನ್ರಿ. ಕೂತಾಗ ಆ ಮಣ್ಣು ಸೇರಿ ಒಂದು ಆ ಒಂದು ಸುಂದರವಾದ ಹೆಣ್ಣುಮಗಳ ಒಂದು ಮುಖ ಕಾಣ್ತತಿ. ಈ ಸುಂದರ ಹೆಣ್ಮಗಳು ಬಹುಶಃ ಆ ಪರ್ವತ ಮ್ಯಾಗ ಇರ್ಬೇಕು ಅಂತ ಹೇಳಿ ಹೀರೋ ಅವಾಗ ಅಲ್ಲಿದ ಆ ಪರ್ವತವನ್ನ ಮತ್ತೆ ಏರಾಕ್ ಶುರು ಮಾಡ್ತಾನ್ರಿ. ಆ ಪರ್ವತವನ್ನ ಏರಾಕ್ ಶುರು ಮಾಡಿದ ಬಳಿಕ ಸ್ವಲ್ಪ ಆ ಹೀರೋಯಿನ್ ಅವರ ಒಂದು ಇದನ್ನ ತೋರಿಸ್ತಾರೋ, ಅಂದ್ರೆ ಆ ಒಂದು ಉದ್ದೇಶಕ್ಕಾಗಿ ಆ ಪರ್ವತವನ್ನ ಏರಾಕ್ ಹೊಂಟಾನೋ ಅಂತ ಹೇಳಿ ನಮಗೆ ತೋರಿಸ್ತಾರೆ. ಹಿಂಗಾಗಿ ಕೊನೆಗೆ ಆ ಪರ್ವತವನ್ನ ನಮ್ಮ ಹೀರೋ ಏರ್ತಾನ್ರಿ. ಈ ಕಡೆ ಹೀರೋ ಪರ್ವತ ಏರಿ ಬಂದ ಬಳಿಕ ಸ್ವಲ್ಪ ಮುಂದೆ ಬಂದ ಬಳಿಕ ನೋಡ್ತಾನೋ ಅನ್ನೋದ್ರೊಳಗಾಗಿ ಆ ಏನು ಒಂದು ಮುಖವಾಡ ಇದ್ದಿದ್ದ ಹೆಣ್ಮಗಳು ಕಂಡಿರ್ತಾಳೋ ಸಡನ್ಲಿ ಮುಂದೆ ಬರ್ತಾಳ್ರಿ. ಮುಂದೆ ಬಂದ್ರೆ ಅಕ್ಕಿ ಬೆನ್ನತ್ತಿ ಕೆಲವು ಸೈನಿಕರು ಬಂದಿರ್ತಾರೋ.
ಈಕಿ ತನ್ನ ಪ್ರಾಣವನ್ನು ತಪ್ಪಿಸ್ಕೊಳಕ್ ಸಂಬಂಧ ಓಡ್ತಿರ್ತಾಳು. ಅಷ್ಟೊಳಗೆ ಗೊತ್ತಾಕೈತಿ ಏನಪ್ಪಾ ಅಂದ್ರ ಈಕಿನೂ ಕೂಡ ಒಬ್ಬ ಯೋಧ ಇರ್ತಾಳೆ, ಅಂದ್ರೆ ಸೈನಿಕ ಇರ್ತಾಳು. ಆ ಬಂದಂತ ಸೈನಿಕರನ್ನೆಲ್ಲರನ್ನು ಕೊಂದ ಹೀರೋ ಅದನ್ನೆಲ್ಲ ಕೂತ್ ನೋಡ್ತಿರ್ತಾನೆ. ಹಂಗ ಮುಂದಿನ ಸೀನ್ದಾಗ ಏನ್ ತೋರಿಸ್ತಪ್ಪ ಅಂದ್ರೆ, ಇನ್ ಮ್ಯಾಗ ನಮ್ಮ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ಹೀರೋಯಿನ್ ಅವ್ರ ಬೆನ್ನ ತಿರುಗಾಡ್ದು ಅಥವಾ ಆ ಒಂದು ಚಿತ್ರವನ್ನ ಬಿಡ್ಸಕತ್ತಾನ್ರಿ. ಕೈ ಮ್ಯಾಗ ಆಗಲಿ ಸ್ವಲ್ಪ ಮೈ ಮ್ಯಾಗ ಆಗಲಿ ಚಿತ್ರವನ್ನ ಬಿಡ್ಸಕತ್ತಾನ ನಮ್ಮ ಹೀರೋ. ಆದ್ರೆ ಈ ಒಂದು ಚಿತ್ರ ಬಿಡಿಸೋದು ಹೀರೋಯಿನಿಗೆ ಇಷ್ಟ ಆಕಿರಂಗಿಲ್ಲ. ಹಿಂಗೆಲ್ಲ ಚಿತ್ರ ಬಿಡಿಸಿದ್ ನೋಡಿದ ಆ ಒಬ್ಬ ಗುಂಪಿನ ಅಧ್ಯಕ್ಷ, ಹೀರೋಯಿನ್ ಅವರ ಒಂದು ಗುಂಪು ಏನಿರ್ತೈತಲ್ಲ, ಆ ಗುಂಪಿನ ಅಧ್ಯಕ್ಷ ಏನ್ ಹೇಳ್ತಾನಪ್ಪ ಅಂದ್ರೆ ದೇವಸೇನಾ ಅನ್ನುವಂತ ಒಬ್ಬ ಹೆಣ್ಮಗಳನ್ನ ಬಂಧಿಸಿಟ್ಟಿರ್ತಾನ್ರಿ ರಾಜ. ಅವಳನ್ನ ಬಿಡಿಸ್ಬೇಕಂತ ಹೇಳಿ ಇವರು ಒಂದ ಗುಂಪು ಕಟ್ಕೊಂಡಿರ್ತಾರೆ. ಇದನ್ನೆಲ್ಲ ನೋಡಿದ ಬಳಿಕ ಇನ್ ಮ್ಯಾಗ ನೀ ಸೈನಿಕ ಆಗಕ್ಕೆ ಲಾಯಕ್ಕಿಲ್ಲ, ನೀ ಇದನ್ನ ಸೈನಿಕ ಆಗಕ್ಕೆ ಹೋಗಬೇಡ ಅಂತ ಹೇಳ್ತಾನು. ಆದ್ರೂ ಹೀರೋಯಿನಿ ಸ್ವಲ್ಪ ಬೇಡ್ಕೊಂಡಿದ್ ಬಳಿಕ ಆತು ನೀ ಹೋಗತ್ತ ಹೀರೋಯಿನಿಗೆ ಹೇಳ್ತಾನ್ರಿ ಆ ಗುಂಪು ಅಧ್ಯಕ್ಷರಿ. ಈ ಕಡೆ ಒಂದು ರಾಜ್ಯವನ್ನ ತೋರಿಸ್ತಾರು, ಅಂದ್ರ ಆ ಒಂದು ಮಹಿಷ್ಮತಿ ರಾಜ್ಯವನ್ನ ಇಲ್ಲಿ ತೋರಿಸ್ತಾರು. ತೋರಿಸಿದ ಬಳಿಕ ಬಲ್ಲಾಳ ದೇವ ಅಂತ ಹೇಳಿ ಆ ರಾಜ್ಯದ ರಾಜ ಇರ್ತಾನ್ರಿ. ಅವ ಒಂದು ಗ್ರೌಂಡ್ದಾಗ ಒಂದು ಮದವೇರಿದ ಕೋಣ ಇರ್ತಾರ್ರಿ. ಕೋಣದ ಗತಿ ಇರ್ತೈತಿ, ಅದು ಮದವೇರಿದ ಇರ್ತೈತಿ. ಅದನ್ನ ಪಳಗ್ಸಾಕ ಎಷ್ಟೋ ಜನ ಹಿಡಿದಿರ್ತಾರೋ, ಆದ್ರ ಅವ್ರಿಗೆ ಹಾಕಿರಂಗಿಲ್ಲ. ಅದ್ರ ಸಲುವಾಗಿ ಈ ಒಬ್ಬ ಬಲ್ಲಾಳ ದೇವ ಆ ಕೋನವನ್ನ ಹಿಡಿದ ಮನಸ್ತಾನೆ. ನಮ್ಗ ಇಲ್ಲಿ ತೋರ್ಸುದು ಏನಪ್ಪಾ ಅಂದ್ರೆ ಕಟಪ್ಪ ಅಂತ ಹೇಳಿ ಮತ್ತೊಬ್ಬ ರಾಜ್ಯ ಮನೆತನ ಏನ್ ಇರ್ತೈತಿ ಅವರನ್ನ ಕಾಯಕತ್ ಹೇಳಿ ತನ್ನ ಕಟಪ್ಪನ ಸಮುದಾಯ ಇರ್ತೈತ್ರಿ ಯಾವಾಗಲೂ. ನಮ್ಮ ಬಲ್ಲಾಳ ರಾಜನಿಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಸ್ವಲ್ಪ ಪ್ರಾಣವನ್ನು ಉಳ್ಸಾಕತ್ ಹೇಳಿ ಕಟಪ್ಪ ಹೋಗಿರ್ತಾನು. ಅದ್ರ ಸಲುವಾಗಿ ಬಲ್ಲಾಳ ಏನ್ ಮಾಡ್ತಾನಂದ್ರೆ ಈಗ ಆ ಕಟಪ್ಪ ಹೇಳ್ತಾನು, ಯಾವ ರೀತಿಯಾಗಿ ಏನೋ ನಿನಗೆ ಬೇಕಾದ್ರೆ ಕೇಳು, ನನ್ನ ಪ್ರಾಣ ಉಳ್ಸಕ್ ಪ್ರಯತ್ನ ಮಾಡಿದೆ ಅಂತ ಹೇಳ್ತಾನು. ಅವಾಗ ಕಟಪ್ಪ ಏನ್ ಹೇಳ್ತಾನು, ದೇವಸೇನನ್ನ ಬಿಡುಗಡೆ ಮಾಡು ಅಂತ ಹೇಳ್ತಾನು. ಇದನ್ನ ಕೇಳಿದ್ದ ಆ ಒಬ್ಬ ರಾಜ ಕತ್ತಿಯನ್ನ ತೋರಿಸಿ, ತಗೋ ಆಕಿನ ಹೋಗಿ ಕೊಲ್ಲು, ಕೊಂದ ಬಳಕನ ದೊಡ್ಡ ಬಿಡುಗಡೆ ಆಕತಿ ಅಂತ ಹೇಳ್ತಾನ. ಮತ್ತ ಆ ಕಟ್ಟಪ್ಪ ಇದ್ದವ ದೇವಸೇನ ಅಂತ ಬಂದ್ ಕೇಳ್ತಾನು, ನಾ ಒಟ್ ನೀನ್ ಹೆಂಗಾರೆ ಮಾಡಿ ಒಯ್ತನು ಹೋಗು ನಡಿ ಅಂತ ಹೇಳ್ತಾನ. ಆದ್ರ ದೇವಸ್ಥಾನ ಇದಕ್ಕೆ ಒಪ್ಪಂಗಿಲ್ಲ. ಯಾಕಪ್ಪ ಅಂದ್ರೆ ನಾ ಹೆಂಗಾರೆ ಮಾಡಿ ನನ್ನ ಮಗ ಬರತಾನ ಕರ್ಕೊಂಡು ಹೋಗಾಕ, ನಾವು ಬಂದ್ ಬಳಕ ಹೊಕ್ಕನ ಅಂತ ಹೇಳ್ತಾಳ. ಮುಂದಿನ ಸೀನ್ದಾಗ ನಮಗ್ ಮತ್ತೆ ಏನ್ ತೋರಿಸ್ತಾರಪ್ಪ ಅಂದ್ರೆ ಹೀರೋ ಒಂದ್ ಕಡೆ ಕೂತಿರ್ತಾನೋ. ಅವಾಗ ಹೀರೋಯಿನಿ ಬಂದ ಇವ್ನ್ ಬಾಣ ಬಿಡಾಕತ್ತಾಳು. ನೀ ಯಾರ, ಎಲ್ಲಿ ಎಲ್ಯಾವ ಅಂತ ಕೇಳ್ತಾಳು. ಅವಾಗ ಹೀರೋ ಹೇಳ್ತಾನ್ರಿ, ನಾ ನಿನ್ ಸಲುವಾಗಿ ಪರ್ವತವನ್ನ ಏರಿ ಬಂದನು ಮುಂದೆ ಬಂದನ ಅಂತ ಹೇಳ್ತಾನು. ಆದ್ರೆ ಹೀರೋಯಿನ್ ಅವರು ಒಪ್ಪಂಗಿಲ್ಲ ಇದಕ್ಕೆ. ಆಮೇಲೆ ಅಲ್ಲಿ ಸ್ವಲ್ಪ ಕೆಲವೊಂದಿಷ್ಟು ಹಾಡ ಒಂದ್ ಸಾಂಗ ನಡೆದ ಬಳಿಕ ಹೀರೋಯಿನಿನೂ ಕೂಡ ಆ ಒಂದು ಬಂದಿರ್ತಕ್ಕಂಥ ವ್ಯಕ್ತಿಯ ಹೀರೋನ ಪ್ರೀತಿಯನ್ನ ಒಪ್ಕೋತಾಳ್ರಿ. ಆ ಹೀರೋಯಿನ್ ಹೆಸರು ಅವಂತಿಕಾ. ಅವಂತಿಕಾಗ ಏನ್ ಗೊತ್ತಾಕತಿಪ್ಪ ಅಂದ್ರೆ ಇನ್ನು ಮ್ಯಾಗ ಮತ್ತೆ ನನ್ನ ಒಂದು ಉದ್ದೇಶ ಬೇರೆ ಐತಿ, ನಾ ಹೋಗಬೇಕು, ಆ ದೇವಸ್ಥಾನ ನನ್ನ ಬಿಡಿಸ್ಕೊಂಡ್ ಬರಬೇಕು ಅಂತ ಹೇಳಿ ಹೀರೋಯಿನ್ ಅವಂತಿಕನ ಉದ್ದೇಶ ಇರ್ತೈತಿ. ಅಲ್ಲಿದ್ ಬಿಟ್ಟ ಹೊಳೆ ಬರ್ತಾಳು. ಅಲ್ಲಿದ್ ಎದ್ದು ಬಂದ ಬಳಿಕ ಈ ಸೈನಿಕರು ಈ ಅವಂತಿಕಾಳನ್ನ ಹಿಡಿತಾರು. ಹಿಡಿದ ಬಳಿಕ ಇನ್ನು ಕೊಲ್ಬೇಕು ಅನ್ನೋದ್ರೊಳಗಾಗಿ ನಮ್ಮ ಹೀರೋ ಬಂದ ಆ ಸೈನಿಕರನ್ನು ಬಡದ ಅವಂತಿಕಾಳನ್ನ ಕಾಪಾಡ್ತಾನೆ. ಈ ಅವಂತಿಕಾಳನ್ನ ಕಾಪಾಡಿದ ಬಳಿಕ ನಮ್ಮ ಹೀರೋಯಿನಿ ಅವಂತಿಕಾಗ ಅನುಭವ ಆಕೈತಿ ಅಂದ್ರೆ ಹೌದು ನನ್ನ ಸಲುವಾಗಿ ಬಂದ ನೀವು ಅಂತ ಹೇಳಿ ಒಂದು ಫೀಲ್ ಬರ್ತೈತಿ. ಫೀಲ್ ಬಂದ ಬಳಿಕ ಆಕಿ ತಾ ಎದ್ರ ಸಂಬಂಧ ಬಂದನಂತ ಹೇಳ್ತಾಳು. ದೇವಸ್ಥಾನವನ್ನ ಹೆಂಗರೆ ಮಾಡಿ ಆ ಒಂದು ರಾಜ್ಯದಿಂದ ಬಿಡ್ಸ್ಕೊಂಡ್ ಬರ್ಬೇಕಂತ ಆ ಹೀರೋನ್ ಮುಂದೆ ಹೇಳಿದ ಬಳಿಕ ಹೀರೋ ನಾ ಹೋಗಿ ಅವರನ್ನ ಬಿಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಒಪ್ಕೋತಾನು. ಅಲ್ಲಿಂದ ಹೀರೋ ಆ ರಾಜ್ಯದೊಳಗ ಹೊಕ್ಕನ್ರಿ. ಹೀರೋ ರಾಜ್ಯದೊಳಗ ಎಂಟ್ರಿ ಆಗುವಾಗ ಏನಾಕಿರ್ತೈತಿ ಅಂದ್ರೆ ಆ ಬಲ್ಲಾಳ ದೇವನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಿರ್ತಾರೆ. ಅಂದ್ರೆ ಎಷ್ಟೋ ಎತ್ತರ ಮೂರ್ತಿ ಇರ್ತೈತಿ, ಅದನ್ನ ಪ್ರತಿಷ್ಠಾಪನೆ ಮಾಡ್ತಿರ್ತಾರೆ. ಮಾಡುವಾಗ ಆ ಹಗ್ಗವನ್ನ ಎಲ್ಲ ಭಾಳ ಕಟ್ಟಿರ್ತಾರು. ಕಟ್ಟಿದ ಬಳಿಕ ಅದನ್ನ ಜಗ್ತಿರ್ತಾರೆ ಎಲ್ಲರೂ ಜನ ಸೇರಿ. ಜಗ್ಗುವಾಗ ಒಬ್ಬ ವಯಸ್ಸಾದ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ ತನಗೆ ಆಗಲ್ದ ಬಿದ್ದು ಬಿಡ್ತಾನೆ. ಬಿದ್ದ ಬಳಿಕ ಎಲ್ಲರೂ ಆ ಒಂದು ಬ್ಯಾಲೆನ್ಸ್ ತಪ್ಪಿಡ್ತೈತಿ. ತಪ್ಪಿ ಇನ್ನೇನು ಮತ್ತ ಮೂರ್ತಿ ತೆಳಗ್ ಬೀಳ್ತಿರ್ತೈತ್ರಿ. ಅನ್ನೋದ್ರೊಳಗಾಗಿ ಈ ಹೀರೋ ಹೋಗಿ ಆ ಒಂದು ಹಗ್ಗವನ್ನ ಹಿಡಿತಾನ. ಹಿಡ್ದ ಆ ಹಗ್ಗವನ್ನ ಪಚ್ಚಿ ಹಿಡಿದ ಬಳಿಕ ಎಲ್ಲರನ್ನು ಎಬ್ಬಿಸಿ ಆ ಹಗ್ಗವನ್ನ ಮತ್ತೆ ಹಿಡ್ಯಾಕ ಕೊಡ್ತಾನ್ರಿ. ಅವಾಗ ಮತ್ತೆ ಎಲ್ಲರಿಗೂ ಒಂದು ಬ್ಯಾಲೆನ್ಸ್ ಸಿಗ್ತತಿ. ಸಿಕ್ಕ ಇನ್ನು ಹೋಗುವುದ ನಮ್ಮ ಹೀರೋನ್ ಮುಖಕ್ಕೆ ಒಂದು ಹಾಕೊಂಡಿರ್ತಾರೆ. ಮುಖ ಉಸ್ತತಿ. ಮುಖ ಉಚ್ಚಿದ ಬಳಿಕ ಆ ಮುತ್ಯ ಏನ್ ಮಾಡ್ತಾನಪ್ಪ ಅಂದ್ರೆ ಬಾಹುಬಲಿ ಅನ್ನೋ ಹೆಸರನ್ನ ತಗೋತಾನ. ಬಾಹುಬಲಿ ಹೆಸರು ತಗೊಂಡಿದ್ದ ಇಷ್ಟ ತಡರಿ ಎಲ್ಲರೂ ಬಾಹುಬಲಿ ಹೆಸರನ್ನ ತಗೊಳಕತ್ತಾರು. ತಗೊಂಡ ಬಳಿಕ ಆ ರೋಷಾವೇಶದಾಗ ಆ ಮೂರ್ತಿಯನ್ನ ಕುಂಡ್ರಸ್ತಾರ್ರಿ. ಆದ್ರ ಈ ಒಂದು ಬಾಹುಬಲಿ ಹೆಸರು ತಗೊಂಡಿದ್ದು ಆ ಬಲ್ಲಾಳ ರಾಜನಿಗೆ ಆಗಿ ಬರುದಿಲ್ಲ. ಅವರು ಎಲ್ಲ ದಾರಿಯನ್ನ ಏನ್ ಮ್ಯಾಗ ಹೋಗೋ ದಾರಿಯನ್ನ ಬಂದ್ ಮಾಡಿರ್ತಾರೋ ಅದನ್ನೆಲ್ಲ ಪರ್ವತ ದಾರಿಯನ್ನ ತೆಗೆದ ಆ ಕಲ್ಲುಗಳನ್ನ ಬಂಡೆಗಳನ್ನೆಲ್ಲ ಸರಿಸಿ ಅವರು ಕೂಡ ಏನ್ ಐತಿ ನೋಡ್ಬೇಕಂತ ಹೇಳಿ ಮ್ಯಾಗೇರಿ ಬರ್ತಾರ್ರಿ. ಈ ಕಡೆ ಆ ಬಾಹುಬಲಿ ಹೆಸರನ್ನ ತಗೊಂಡ್ರು ಯಾರ ಅಂತ ಹೇಳಿ ಚರ್ಚೆ ನಡೀತಿರ್ತೈತಿ. ಅವಾಗ ಹೀರೋ ಬಂದ ನಾನ ಮಾಡೀನಿ ಅಂತ ಹೇಳ್ತಾನೋ. ಅಲ್ಲಿ ಸ್ವಲ್ಪ ಫೈಟಿಂಗ್ ಸೈನಿಕರು ನಮ್ಮ ಹೀರೋನ್ ಬೆನ್ನ ಹತ್ತಾರು. ಬೆನ್ನ ಹತ್ತಿ ನಮ್ಮ ಹೀರೋ ಹಂಗ ಓಡ್ಕೋತ ಹೋಗಿ ಆ ದೇವಸೇನನ್ನ ಹಿಡ್ಕೊಂಡ ಒಂದ್ ರಥ ಇರ್ತೈತ್ರಿ. ಅಲ್ಲೇ ಸೈನಿಕರು ಮತ್ತೆ ಬರ್ತಾರೋ. ಅವ್ರ ಜೋಡಿ ಸ್ವಲ್ಪ ಫೈಟ್ ಮಾಡಿ ಅವ್ರನ್ನೆಲ್ಲರನ್ನು ಬಡದು ನಮ್ಮ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ ಆ ದೇವಸೇನಾಳನ್ನ ರಥದಾಗ ಕುಣ್ಸ್ಕೊಂಡ ಕುದುರೆ ತಗೊಂಡ ಹೋಗ್ಬಿಡ್ತಾನು. ಇದನ್ನೆಲ್ಲ ಮ್ಯಾಗ ನಿಂತ ನೋಡ್ತಿರ್ತಾರೆ ಯಾರಪ್ಪ ಅಂದ್ರೆ ಬಲ್ಲಾಳ ದೇವ. ಆಮೇಲೆ ಸಮರ ಶಂಕ ಅಂದ್ರೆ ಯುದ್ಧದ ಸಂಕೇತವನ್ನ ಮಾಡತ್ ಹೇಳ್ತಾರೋ. ಒಬ್ಬ ವೈರಿ ನಮ್ಮ ರಾಜ್ಯದಾಗ ಸಿಕ್ ಬಂದಾನು, ಅವನನ್ನ ಹಿಡಿದು ನಿಂದಿರ್ಸ್ಬೇಕಂತ ಮಾಡ್ತಾನೋ. ಆದ್ರ ಆಗುದಿಲ್ರಿ. ರಥದಾಗ ಕೂತ್ ಹೋಗಿರ್ತಾನು. ಹೋಗುವಾಗ ಮಾರ್ಗ ಮಧ್ಯದಾಗ ಕಟ್ಟಪ್ಪನ ಸೈನಿಕರು ಏನ್ ಆ ಸಮುದಾಯ ಇರ್ತೈತ್ರಿ, ಆ ಸಮುದಾಯ ಸೈನಿಕರು ನಿಂತಿರ್ತಾರೋ. ಒಂದು ಮರದಿಂದ ಹೀರೋನ್ ಬಡದ್ ನಿಂದಿರ್ತಾರೋ. ಆ ಮರದಿಂದ ಹೀರೋನ್ ಬಡದ ಬಳಿಕ ಹೀರೋ ಇದ್ದ ಹೋಗಿ ಕೆಸರಿನಾಗ ಬೀಳ್ತಾನ್ರಿ. ಕೆಸರಿನಾಗ ಬಿದ್ದ ಬಳಿಕ ಸ್ವಲ್ಪ ಮುಖಕ್ಕೆ ಕೆಸರು ಹತ್ತತಿ. ಅವಾಗ ಬಂದ ಹೀರೋನ ಅಲ್ಲೇ ಬಡದ ಹಾಕ್ತಾ. ಹೀರೋನ್ ಬಡದ ಬಳಿಕ ಮತ್ತೆ ದೇವಸೇನಾಳನ್ನ ಆ ಬಲ್ಲಾಳ ರಾಜನ ಮಗ ಇರ್ತಾನ್ರಲ್ಲ, ಅವ ಆ ದೇವಸೇನಾಳನ್ನ ಬಡಿತಿರ್ತಾನ. ಇದನ್ನ ಸ್ವಲ್ಪ ಪ್ರಜ್ಞೆ ತಪ್ಪಿರ್ತಾನು. ಪ್ರಜ್ಞೆ ಬರ್ತತಿ. ಅವಾಗ ಆ ಬಲ್ಲಾಳ ದೇವನ ಮಗ ಆ ದೇವಸೇನಾಳನ್ನ ಬಡಿತಿರ್ತಾನು. ಇದನ್ನ ನೋಡಿದ ಹೀರೋ ಸಿಟ್ಟು ಬಂದ ಆ ಸೈನಿಕರನ್ನ ಬಡಾಕತ್ತಾನ್ರಿ. ಅನ್ನೋದ್ರೊಳಗಾಗಿ ಹಿಂಗ್ ಫೈಟ್ ನಡೀತಿರ್ತೈತಿ. ನಡೆಯುವಾಗ ಅಲ್ಲಿ ಈ ಕಡೆದ ಆ ಒಬ್ಬ ಸಮುದಾಯ ಅಂದ್ರೆ ಆ ಏನ್ ದೇವಸೇನೆಗಳನ್ನ ಬಿಡಿಸ್ಬೇಕಂತ ಏನ್ ಸಮುದಾಯ ಇರ್ತೈತ್ರಿ, ಅವಂತಿಕಾ ಅಥವಾ ಹೀರೋಯಿನ್ ಅವರ ಸಮುದಾಯ ಅದು ಬರ್ತೈತಿ. ಹಂಗ ಈ ಕಡೆ ಹೀರೋ ಏನ್ ಇರ್ತಾನಲ್ಲ ತಲೆ ಸಿಕ್ಕಿರ್ತಾನೋ ಅವರು ಕೂಡ ಅವ್ರ ಜನರ ಗುಂಪು ಬರ್ತೈತಿ. ಈ ಕಡೆ ಸೈನಿಕರ ಗುಂಪುನು ಬರ್ತೈತ್ರಿ. ಅಂದ್ರೆ ಈ ಒಂದು ರಾಜ್ಯದ ಸೈನಿಕರು ಇರ್ತಾರೆ, ಈ ಕಟಪನ ಸೈನಿಕರ ಗುಂಪುನು ಅಲ್ಲಿ ಬರ್ತೈತ್ರಿ. ಇದೆಲ್ಲ ಆಗೋದ್ರೊಳಗಾಗಿ ಹಂಗ ಫೈಟ್ ನಡೀತೈತಿ. ಆ ಬಲ್ಲಾಳ ರಾಜನ ಮಗನನ್ನ ಕೊಲ್ಬೇಕಂತ ಹೇಳಿ ನಮ್ ಹೀರೋ ಮಾಡ್ತಾನೋ. ಆದ್ರ ಕಟಪ ಇದಕ್ಕೆ ಆಡ್ ನಿಂತಿರ್ತಾನ್ರಿ. ನಿಂತು ಆ ಬಲ್ಲಾಳ ರಾಜನ ಮಗನನ್ನ ಬಡಿತಿರ್ತಾನೋ. ಬಡಿವಾಗ ಕಟ್ಟಪ್ಪ ಬಂದು ನಾ ನಿನ್ ಕೊಲ್ತನ ಅಂತ ಹೇಳಿ ಹಿಂಗ್ ಮಾಡ್ತಾನ. ಸ್ವಲ್ಪ ಕಟಪ್ಪ ಮತ್ತೆ ಹೀರೋಗೂ ಕೂಡ ಫೈಟ್ ಆಕತಿ. ಅಂದ್ರ ಫೈಟ್ ಶುರು ಆಕತ್ರಿ. ಫೈಟ್ ಶುರು ಆದ ಬಳಿಕ ಅದ್ರೊಳಗೆ ಒಂದ್ ಸ್ವಲ್ಪ ಒಂದ್ ಸಣ್ಣ ಏನೋ ಒಂದು ಟ್ವಿಸ್ಟ್ ಆಕತ್ತಪ್ಪ ಅಂದ್ರೆ ಒಂದು ಕುದುರೆ ಇರ್ತೈತಿ. ಆ ಕುದುರೆ ಮ್ಯಾಗ ಕಟ್ಟಪ್ಪನ ಕುದುರೆ ಅದು. ಆ ಕುದುರೆ ಮ್ಯಾಗ ಒಂದು ಕತ್ತಿ ಇರ್ತೈತಿ. ಆ ಕತ್ತಿಯನ್ನ ಕುದುರೆಗೆ ಬಾ ಅಂತ ಹೇಳ್ತಾನು. ಕತ್ತಿಯಿಂದ ಅವನನ್ನ ಕೊಲ್ಬೇಕಂತ ಮಾಡಿರ್ತಾನ ಕಟ್ಟಪ್ಪ. ಆದ್ರ ಹೀರೋ ಚಾಣಾಕ್ಷದಿಂದ ಆ ಕತ್ತಿಯನ್ನ ತಾ ತಗೊಂಡ ಆ ಒಬ್ಬ ಬಲ್ಲಾಳ ರಾಜನ ಮಗನ ರುಂಡವನ್ನ ಕಡಿತಾನ್ರಿ. ಇಲ್ಲಿ ಬಲ್ಲಾಳ ರಾಜನ ಮಗ ಸಾಯ್ತಾನು. ಸಿಟ್ಟಿಗೆ ಎದ್ದು ಕಟ್ಟಪ್ಪ ಏನ್ ಮಾಡ್ತಾನಪ್ಪ ಅಂದ್ರ ಆ ಒಂದು ಬರ್ಚಿಯನ್ನು ತಗೊಂಡ ಇನ್ನೇನ್ ಆ ಒಬ್ಬ ಹೀರೋನ್ ಚುಚ್ಚಬೇಕು, ಅವ್ನು ಕೊಲ್ಬೇಕು ಅಂತ ಹೇಳಿ ಹೊಕ್ಕಿರ್ತಾನು. ಅನ್ನೋದ್ರೊಳಗಾಗಿ ಮಳಿ ಶುರುವಾಗಿ ಆ ಹೀರೋನ ಮಾರಿ ಮ್ಯಾಗ ಇರುವಂತಹ ಕೆಸರು ಎಲ್ಲ ಜಾರಿ ಹೊಕ್ಕೈತ್ರಿ. ಸ್ವಲ್ಪ ಹೀರೋ ಹೊಳ್ಳಿ ತಿರುಗಿದ ಬಳಿಕ ಗೊತ್ತಾಕತಿ ಕಟ್ಟಪ್ಪಗ, ಆಶ್ಚರ್ಯ ಆಕತ್ರಿ. ಯಾಕಪ್ಪ ಅಂದ್ರ ಆ ಒಬ್ಬ ಹೀರೋನ್ ಮಾರಿ ಬಾಹುಬಲಿಯ ಮುಖ ಇರ್ತೈತ್ರಿ. ಅಂದ್ರ ಆ ಹೀರೋ ಇದ್ದವ ಬಾಹುಬಲಿಯ ಮಗನ ಆಗಿರ್ತಾನ್ರಿ. ಅದನ್ನ ನೋಡಿ ನಮ್ಮ ಕಟಪ್ಪ ತೆಳಗ ಅವನ ಕಾಲಿಗೆ ನಮಸ್ಕಾರ ಮಾಡ್ತಾನ. ಅಲ್ಲಿದ್ದ ಕಟ್ಟಪ್ಪನ ಸೈನಿಕರು ಸಹಿತ ಅವನಿಗೆ ನಮಸ್ಕಾರ ಮಾಡ್ತಾರೆ. ಇದೆಲ್ಲ ವೃತ್ತಾಂತ ಗೊತ್ತಾಕತ್ರಿ. ಅಂದ್ರೆ ಎಲ್ಲ ಆ ಒಬ್ಬ ಹೀರೋ ಇದ್ದವ ಬಾಹುಬಲಿಯ ಮಗ ಅಂತ ಹೇಳಿ ಅಲ್ಲಿದ್ದ ಕಟಪ್ಪ ಅಥವಾ ಎಲ್ಲ ಜನರಿಗೆ ಗೊತ್ತಾಕತಿ. ಅದಕ್ಕೆ ಕಟಪ್ಪನು ಕೂಡ ಆ ಒಬ್ಬ ಕೆಳಗೆ ಏನು ಪರ್ವತದ ಕೆಳಗೆ ಏನು ನೋಡ್ಕೊಂಡಿರ್ತಾರಲ್ಲ ಆ ಹೀರೋನನ್ನ ಅವ್ರಿಗೆ ಧನ್ಯವಾದ ಹೇಳ್ತಾನೆ. ಹೇಳಿದ ಬಳಿಕ ಯಾವ ರೀತಿಯಾಗಿ ಬಾಹುಬಲಿ ಮತ್ತು ಬಲ್ಲಾಳ ರಾಜನ ಒಂದ ಬಾಲ್ಯ ಇತ್ತು ಅಂತ ಅಲ್ಲಿಂದ ಒಂದ್ ಸ್ವಲ್ಪ ಫ್ಲಾಶ್ ಬ್ಯಾಕ್ ಹೇಳಕತ್ತಾನ್ರಿ ಕಟ್ಟಪ್ಪ. ಅಂದ್ರ ಬಾಹುಬಲಿ ಇದ್ದವ ಸ್ವಲ್ಪ ಜನರಿಗೆ ಅಭಿಮಾನ ಕೊಡೋದು ಈ ರೀತಿ ಇರ್ತಾನ. ಆದ್ರೆ ಬಲ್ಲಾಳ ರಾಜ ಈ ಜನರ ಒಂದು ಅಭಿಪ್ರಾಯ ಅಥವಾ ಅವ್ರ ಜನರ ಒಂದು ಪ್ರೀತಿ ಹಂಗೇನ ನೋಡ್ತಿರಂಗಿಲ್ರಿ ಬಲ್ಲಾಳ ರಾಜ. ಆದ್ರೂ ಇಬ್ರು ಕೂಡ ಸಮಾನವಾದ ಶಕ್ತಿ ಇರ್ತೈತಿ. ಅಂದ್ರೆ ಹೋರಾಡಕ್ಕಾಗ್ಲಿ, ತಲಿ ಓಡಿಸೋದ್ರೊಳಗಾಗಿ ಆಗ್ಲಿ ಅಂತ ಹಿಂಗಿರ್ತೈತಿ. ಹಿಂಗೆ ಎಲ್ಲ ಇರುವಾಗ ಒಂದ್ ಏನಾಕೈತಿಪ್ಪ ಅಂದ್ರೆ ಇನ್ಮ್ಯಾಗ ಯಾವ ರೀತಿಯಾಗಿ ಈ ರಾಜ್ಯವನ್ನ ಯಾರು ಕೊಡ್ಬೇಕು, ರಾಜನ ಯಾರನ್ನ ಮಾಡ್ಬೇಕು ಅಂತ ಹೇಳಿ ರಾಜಮಾತಾ ಫಸ್ಟ್ ಏನ್ ನದಿ ಒಳಗ ಆ ಮಗುವನ್ನ ಹಿಡ್ಕೊಂಡು ನಿಂತಿರ್ತಾಳ್ರಿ, ಆಕಿನೇ ಇರ್ತಾಳು ರಾಜಮಾತಾ ರೀ. ಆಕಿ ಈಗ ಸದ್ಯ ರಾಜ್ಯವನ್ನ ನೋಡಾಕತ್ತಿರ್ತಾಳು. ದೊಡ್ಡವರಾಗಿರ್ತಾರೋ, ಯಾರು ರಾಜ್ಯವನ್ನ ನೋಡಾಕ ಅರ್ಹರದಾರೋ ಅನ್ನೋ ಚಿಂತೆ ಒಳಗಿರುವಾಗ ಒಂದ್ ರಾಜ್ಯಕ್ಕೆ ಒಂದು ಆಪತ್ತು ಬರ್ತೈತಿ. ಆಪತ್ತು ಏನಪ್ಪಾ ಅಂದ್ರೆ ಸೈನ್ಯದ ರಹಸ್ಯವನ್ನ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರೆ ಹೋಗಿ ಒಬ್ಬ ಕಾಲಕೇಯ ಅಂತ ಹೇಳಿ ಒಬ್ಬ ಶತ್ರು ಇರ್ತಾನ್ರಿ, ಅವನಿಗೆ ಹೋಗಿ ಆ ಸೈನ್ಯದ ರಹಸ್ಯವನ್ನ ಕೊಡ್ತಾರೋ. ಈ ಸುದ್ದಿಯನ್ನ ಎಲ್ಲ ರಾಜ ಅಥವಾ ರಾಜಮಾತೆಗೆ ಇಬ್ರು ಯುವರಾಜರಿಗೆ ಗೊತ್ತಾಕತಿ, ಬಲ್ಲಾಳ ಮತ್ತು ಬಾಹುಬಲಿಗೆ ಗೊತ್ತಾದ ಬಳಿಕ ಇನ್ ಮ್ಯಾಗ ಅವನನ್ನ ಯಾರು ಹಿಡ್ಕೊಂಡ್ ಬರ್ತಿರ್ಲ, ಅವ್ನ ಹಿಡ್ಕೊಂಡ್ ಬರೋರಿ ಎಲ್ಲಿ ಸಿಗ್ತಾನ ನೋಡ್ರಿ ಅಂತ ಹೇಳಿ ಎಲ್ಲ ಸುದ್ದಿ ತೆಗೆದು ಬಳ್ಬೇಕ. ಒಂದ್ ಕಡೆ ಇರ್ತಾನ್ರಿ ಈ ಸುದ್ದಿ ಓದ ಸೈನ್ಯದ ರಹಸ್ಯವನ್ನ ಓದಾವ, ಅವನನ್ನ ಹಿಡ್ಕೊಂಡು ಬರ್ತಾರ್ರಿ. ಬಂದ್ ಬಳಕ ಆ ಸೈನ್ಯದ ರಹಸ್ಯವನ್ನ ಯಾರಿಗೆ ಕೊಟ್ಟದೆ ಅಂತ ಕೇಳ್ತಾನ. ಅವಾಗ ಆ ವ್ಯಕ್ತಿ ಏನ್ ಹೇಳ್ತಾನಪ್ಪ ಅಂದ್ರೆ ಕಾಲಕೇಯ ಅಂತ ಹೇಳಿ ಒಬ್ಬ ವ್ಯಕ್ತಿ ಅದಾನ, ಕಾಲಕೇಯ ಅಂತ ಹೇಳಿ ಒಬ್ಬ ಶತ್ರು ಅದಾನ, ಅವ್ನು ಕೊಟ್ಟದೆ ಅಂತ ಹೇಳ್ತಾನ. ಬಾಹುಬಲಿ ಅಂದ್ರೆ ಈ ಸೈನ್ಯ ಇಟ್ಟಿರ್ತೈತಿಪ್ಪ ಅಂದ್ರೆ ಒಂದ್ 35,000 ಇರ್ತೈತ್ರಿ. ಆದ್ರ ಆ ಕಾಲಕೇಯನ ಸೈನ್ಯ ಇಟ್ಟಿರ್ತೈತ್ರಿ ಅಂದ್ರೆ 1 ಲಕ್ಷ ಸೈನ್ಯ ಇರ್ತೈತ್ರಿ. ಕಾಲಕೇಯನ ಸೈನ್ಯ ಇಟ್ಟೈತೆ ಹೇಳಿದ ಬಳ್ಬೇಕ ಯಾವ ರೀತಿಯಾಗಿ ಯುದ್ಧ ಮಾಡ್ಬೇಕಂತ ಹೇಳಿ ಎಲ್ಲರೂ ಸೇರಿ ಚರ್ಚೆ ಮಾಡ್ತಾರ. ಚರ್ಚೆ ಮಾಡಿ ಒಂದು ಯುದ್ಧದ ರೀತಿ, ಯುದ್ಧವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಒಂದು ಪ್ಲಾನಿಂಗ್ ಮಾಡ್ಕೋತಾರ. ಮಾಡ್ಕೊಂಡ್ ಬಳಕ ಕಾಲಕೇಯನ ಜೊತೆ ಒಂದ್ ಸ್ವಲ್ಪ ಚರ್ಚೆ ಮಾಡ್ಬೇಕಂತ ಹೇಳಿ ಹೋಗಿರ್ತಾರೆ. ಅವಾಗ ಸ್ವಲ್ಪ ರಾಜಮಾತೆಗೆ ಏನೋ ಭೇದ ಬಳಕ ರಾಜಮಾತೆ ಏನ್ ಹೇಳ್ತಾಳಪ್ಪ ಅಂದ್ರೆ ಇವಂಗ ಏನ್ ಬೇಕಾದ್ರ ಅಲ್ಲಿ, ಆದ್ರ ಇವನ್ ಪ್ರಾಣ ಹೋಗ್ಬಾರ್ದು, ಇವ್ ಜೀವಂತ ಇರ್ಬೇಕು ಅಂತ ಹೇಳ್ತಾಳ. ಇಷ್ಟೆಲ್ಲ ಆದ ಬಳಿಕ ಇನ್ ಮ್ಯಾಗ ಯುದ್ಧ ಶುರು ಆಕತ್ರಿ. ಶುರು ಆದ ಬಳಿಕ ಇಬ್ರು ರಾಜರಿಗೆ ಅಂದ್ರೆ ಯುವರಾಜರಿಗೆ ಒಂದ್ ಸಪರೇಟ್ ಆದಂತ ಎಲ್ಲ ಒಂದ್ ಕೊಟ್ಟಿರ್ತಾರೆ. ಅದು ಬಾಣ ಅಥವಾ ಚೂಪಾದ ಹರಿತವಾದ ಬಾಣ ಓಡಿಸುವ ಒಂದ್ ಚಕ್ರ ಓಡಿಸೋದ್ರಿ, ಇಂಥವೆಲ್ಲ ನಮ್ಮ ಬಲ್ಲಾಳ ರಾಜನಿಗೆ ಸಿಕ್ಕಿದ್ರ ನಮ್ಮ ಬಾಹುಬಲಿಗೆ ಕೇವಲ ಅರಿಬಿ ಸಿಕ್ಕಿರ್ತೈತಿ. ಅರಿಬಿ ಅಥವಾ ಹಿಂಗ್ ಕಲ್ಲ ಗುಂಡ ಇಂಥ ಸಿಕ್ಕಿರ್ತಾವ್ರಿ. ಇದರಿಂದ ಯುದ್ಧ ಮಾಡ್ಕೋತ ಹೋಗಿರ್ತಾರ. ಯುದ್ಧವನ್ನ ಮಾಡುವಾಗ ಒಂದ್ ಟೈಮ್ದಾಗ ಏನಾಕೈತಿಪ್ಪ ಅಂದ್ರೆ ಕಾಲಕೇಯ ಸೈನ್ಯ ಹೆಚ್ಚಾಗಕತ್ತೈತ್ರಿ. ಹೆಚ್ಚಾದ ಬಳಿಕ ಎಲ್ಲ ಅಲ್ಲಿದ್ದ ಒಂದು ಮಹಿಷ್ಮತಿ ಸೈನಿಕರು ಓಡಾಕತ್ತಾರು. ಇನ್ ಮ್ಯಾಗ ನಾವು ಸಾಯ್ತೀವಿ ಅಂತ ತಿಳಿದ ಅಲ್ಲಿದೆಲ್ಲ ಸೈನಿಕರು ಓಡಾಕತ್ತಾರು. ಆ ಓಡಾಕತ್ತು ಸೈನಿಕರನ್ನ ಬಾಹುಬಲಿ ಮತ್ತ ಒಂದು ತನ್ನ ಒಂದು ಭಾಷಣವನ್ನ ಹೇಳಿ ಆ ಸೈನಿಕರನ್ನೆಲ್ಲರನ್ನು ಮತ್ತ ನಮ್ಮ ಬಾಹುಬಲಿ ಅಲ್ಲಿ ಹಿಡಿದಿಟ್ಕೋತಾನ್ರಿ. ಹಿಡಿದ ಬಳಿಕ ಮತ್ತೊಂದು ಯುದ್ಧವನ್ನ ಮಾಡಕ ಹುರಿದುಂಬಿಸ್ತಾನ. ಹುರಿದುಂಬಿಸಿದ ಬಳಿಕ ಮತ್ತೆ ಎಲ್ಲರೂ ಸೇರಿ ಯುದ್ಧವನ್ನ ಮಾಡಕ್ ಹತ್ತಾರ್ರಿ. ಈ ಯುದ್ಧವನ್ನ ಹಂಗ ನಡೀತಿರ್ತೈತಿ. ನಡೆಯುವಾಗ ಏನಾಕೈತಪ್ಪ ಅಂದ್ರೆ ಆ ಒಂದು ಶತ್ರು ದೇಶದ ಕಾಲಕೇಯ ಸೈನಿಕರು ಏನ್ ಮಾಡ್ತಾರಪ್ಪ ಅಂದ್ರೆ ಹಿಂಗ್ ಬಂದ್ ಸೈನ್ಯವನ್ನು ಯುದ್ಧ ಮಾಡಕ್ ಹೋಗುವಾಗ ಮುಂದ ಆ ಏನ್ ಮಹಿಷ್ಮತಿ ಪ್ರಜೆಗಳು ಇರ್ತಾರಲ್ಲ, ಆ ಪ್ರಜೆಗಳನ್ನ ಅಲ್ಲಿ ಮುಂದೆ ತಂದು ನಿಂದ್ರಿಸ್ತಾರ. ನಿಂದ್ರಿಸಿದ ಈ ಕಡೆ ಇಬ್ಬರು ಕಡೆ ಬಲ್ಲಾಳ ರಾಜನ ಮುಂದೆ ನಿಂದ್ರಿಸ್ತಾರ, ಬಾಹುಬಲಿಯನ್ನು ಮುಂದೆ ನಿಂದ್ರಿಸ್ತಾರೆ.
ಅವಾಗ ಬಲ್ಲಾಳ ರಾಜ ಏನ್ ಮಾಡ್ತಾನಪ್ಪ ಅಂದ್ರ ಸೀದಾ ಹೋಗಿ ಆ ಪ್ರಜೆಯ ಪ್ರಾಣವನ್ನ ರಕ್ಷಣೆಯನ್ನ ಅಲ್ಲಿ ಮಾಡಂಗಿಲ್ಲ. ಆ ಬಾಹುಬಲಿ ಏನ್ ಮಾಡ್ತಾನಪ್ಪ ಅಂದ್ರ ಪ್ರಜೆಗಳ ರಕ್ಷಣೆಯನ್ನ ಮಾಡ್ತಾನ. ಪ್ರಜೆಗಳ ರಕ್ಷಣೆಯನ್ನ ಮಾಡಿ ಆ ಸೈನಿಕರನ್ನ ಅಂದ್ರ ಕಾಲಕೆಯ ಸೈನಿಕರನ್ನ ಅಲ್ಲಿ ಕೊಲ್ತಾನ್ರಿ. ಹಿಂಗ ಯುದ್ಧ ನಡಿತೈತಿ. ನಡೆಯುವಾಗ ಹೋಗಿ ಆ ಕಾಲಕೆಯನ್ನ ಅಂತ ಕೊಕ್ಕರು ಹೋಗಿ ಆ ಕಾಲಕೆಯನ್ನ ಬಡಿತಾರೆ. ಬಡದ್ ಬಾಹುಬಲಿ ಇದ್ದವ ಆ ಕಾಲಕೆಯನ್ನ ಬಡ್ಯಾಕತ್ತಿರ್ತಾನ. ಈ ಬಲ್ಲಾಳ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ ಬೇರೆ ಕಡೆ ಯುದ್ಧ ಮಾಡ್ತಿರ್ತಾನ, ಅಂದ್ರೆ ಬೇರೆ ಸೈನಿಕರನ್ನ ಬಡಿತಿರ್ತಾನ. ಅವಾಗ ಈ ಬಾಹುಬಲಿ ಇದ್ದವ ಆ ಕಾಲಕೆಯನ್ನ ಬಾಳ ಬಡಿತಾನ್ರಿ. ಬಡದ ಬಳಕ ಇನ್ ಮ್ಯಾಗ ಕೊಲ್ಬೇಕಂತ ಹೇಳಿ ಕತ್ತಿಯನ್ನ ಎತ್ತಾನು. ಅವಾಗ ಏನಾಕೈತಪ್ಪ ಅಂದ್ರ ತನ್ನ ತಾಯಿ ಹೇಳಿದ ಮಾತು ನೆನಪಾಕೈತಿ. ಅದ್ರ ಸಂಬಂಧ ಅವನನ್ನ ಕೊಲ್ಲಾಕ ಸ್ವಲ್ಪ ಯೋಚನೆ ಮಾಡ್ತಿರ್ತಾನು. ಅನ್ನೋದ್ರೊಳಗಾಗಿ ಹಿಂದಿಂದ ದೂರಿಂದ ಆ ಬಲ್ಲಾಳ ದೇವ ಅವನನ್ನ ಕೊಲ್ತಾನು. ಮಾತು ಏನಾಗಿರ್ತೈತಿಪ್ಪ ಅಂದ್ರ ಆ ಕಾಲಕೆಯನ್ನ ಯಾರು ಕೊಲ್ತಾರಲ್ಲ ಅವರ ಮುಂದಿನ ರಾಜ ಅಂತ ಹೇಳಿ ರಾಜಮಾತ ಹೇಳಿರ್ತಾಳ್ರಿ. ಅವಾಗ ಹಿಂಗತನನ್ನ ಬಲ್ಲಾಳ ಆ ಕಾಲಕೆಯನ್ನ ಕೊಂದಿರ್ತಾನು. ಕಾಲಕೆಯ ಸತ್ ಬಳಿಕ ಯುದ್ಧವನ್ನ ಮಹಿಷ್ಮತಿ ಸಾಮ್ರಾಜ್ಯ ಗೆಲ್ತತ್ರಿ. ಗೆದ್ದ ಬಳಿಕ ಬಲ್ಲಾಳ ಏನ್ ತಿಳ್ಕೊತಾನಪ್ಪ ಅಂದ್ರೆ ಇನ್ ಮ್ಯಾಗ ರಾಜ ನಾನ ಅಂತ ಹೇಳಿ ತಿಳ್ಕೊತಾನು. ಆದ್ರ ರಾಜಮಾತ ಇಲ್ಲಿ ಮತ್ತೆ ಏನ್ ಹೇಳ್ತಾಳಪ್ಪ ಅಂದ್ರ ರಾಜ ಇದ್ದವ ಬರೀ ಶತ್ರುವನ್ನ ಕೊಲ್ಲುದು ಅಟ್ಟೆ ಇರಂಗಿಲ್ಲ, ಅದ್ರೊಳಗ ಪ್ರಜೆಗಳನ್ನ ರಕ್ಷಣೆ ಮಾಡುವಂತ ಒಂದು ಮನಸ್ಸು ಯಾರಿಗಿರ್ತೈತಿಪ್ಪ ಅಂದ್ರ ಅವರ ರಾಜ ಅಕ್ಕಾರು ಅಂತ ಹೇಳ್ತಾಳು. ಹೇಳಿದ ಬಳಿಕ ಇದು ಮಾತ ಎಲ್ಲಾ ಜನರಿಗೆ ಖುಷಿ ಆಕೈತಿ. ಆದ್ರ ಬಲ್ಲಾಳ ಮತ್ತು ಬಲ್ಲಾಳನ ತಂದೆಗೆ ಈ ಮಾತು ಸರಿಯಾಗಿ ಬರೋದಿಲ್ಲ. ಇಲ್ಲಿಂದ ಸೀನ್ ಮಾತು ಎಲ್ಲಿ ಶಿಫ್ಟ್ ಆಕೈತಪ್ಪ ಅಂದ್ರೆ ಪ್ರೆಸೆಂಟ್ ಶಿಫ್ಟ್ ಆಕೈತ್ರಿ. ಅಂದ್ರೆ ಇಲ್ಲಿ ಏನು ಇನ್ ಕಡೆ ಫೈಟ್ ಆಗಿರ್ತದೆ, ಕಟ್ಟಪ್ಪ ಮತ್ತು ಹೀರೋ ಫೈಟ್ ಆಗಿರ್ತೈತಿ, ಅಲ್ಲಿ ಶಿಫ್ಟ್ ಆಕತ್ರಿ. ಕತಿ ಹೇಳ್ತಾನು ಅಂದ್ರೆ ನಮ್ಮ ಬಾಹುಬಲಿ ಈಗ ಎಲ್ಲಿದಾನಂತ ಆ ಒಬ್ಬ ಹೀರೋ ಕೇಳ್ತಾನ್ರಿ. ಅವಾಗ ಆ ಕಟ್ಟಪ್ಪ ಏನ್ ಹೇಳ್ತಾನಪ್ಪ ಅಂದ್ರ ಈಗ ಸದ್ಯ ನಾವು ಬಾಹುಬಲಿ ನಮ್ಮ ಜೋಡಿಲ್ಲ, ಸತ್ತಾನ ಅಂತ ಹೇಳ್ತಾನು. ಯಾರೂ ಕೂಡ ಅವನನ್ನ ಮುಟ್ಟಕ್ ಹಾಕಿರಂಗಿಲ್ಲ. ಆದ್ರ ಅವ ಹೆಂಗ್ ಸತ್ತ ಅಂತ ಕೇಳ್ತಾನು. ಕೇಳೋದ್ರೊಳಗಾಗಿ ಈ ಕಟ್ಟಪ್ಪ ಏನ್ ಹೇಳ್ತಾನಪ್ಪ ಅಂದ್ರೆ ಅವನನ್ನ ಕೊಂದವ ನಾನ ಅಂತ ಹೇಳ್ತಾನು. ಅವನನ್ನ ಅಲ್ಲೇ ಲಾಸ್ಟ್ಗೆ ಏನ್ ತೋರಿಸ್ತಾರಪ್ಪ ಅಂದ್ರೆ ಆ ಬಾಹುಬಲಿಯನ್ನ ಕಟ್ಟಪ್ಪನ ಕೊಂದಿರ್ತಾನ ತೋರಿಸ್ತಾರ. ಈ ಒಂದು ಟ್ವಿಸ್ಟ್ ಮೂಲಕ ಫಿಲ್ಮ್ ಅನ್ನ ಇಲ್ಲಿ ಎಂಡ್ ಮಾಡ್ತಾರೆ. ಎಲ್ಲರಿಗೂ ಶಾಕ್ ಆಕತಿ. ಇಲ್ಲಿಗೆ ಫಿಲ್ಮ್ ಮುಗಿತೈತ್ರಿ. ಮುಗಿದ ಬಳಿಕ ಇದ್ರ ಕನ್ಕ್ಲೂಷನ್ ಭಾಗ ಎರಡನ್ನ ಮುಂದಿನ ವಾರದಾಗ ಹೇಳ್ತೀನಿ. ಇಲ್ಲಿ ತನಕ ವಿಡಿಯೋ ಹೆಂಗ ಅನಿಸ್ತು ಅನ್ನೋದನ್ನ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತೆ ಭಾಳ ಇಷ್ಟ ಆತಂದ್ರೆ ಫಾಲೋ ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಮತ್ತೆ ಮುಂದಿನ ರವಿವಾರ ಮತ್ತೊಂದು ವಿಡಿಯೋದಾಗ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.